ಹಾಯ್, ನಮಸ್ತೆ, welcome back to my YouTube channel. So one ವೀಕಿಂದ ಯಾವುದೇ ವೀಡಿಯೋ ಪೋಸ್ಟ್ ಮಾಡಿರಲಿಲ್ಲ. ಸೊ ಮತ್ತೆ ವೀಡಿಯೋಗೆ ಬಂದಿದ್ದೀನಿ ಅಂತಲೇ ಹೇಳ್ಬೋದು, ಆ್ಯಂಡ್ ಒಂದು ಒಳ್ಳೆ information ಜೊತೆ. ಸೊ ಮೊದಲಿಗೆ ನನ್ನ ಚಾನಲಲ್ಲಿ ಒಳ್ಳೆ ಸಬ್ಸ್ಕ್ರೈಬರ್ ಆಗಿದ್ದಾರೆ ಆ್ಯಂಡ್ ಎಲ್ಲರಿಗೂ ತುಂಬ thank you. Subscribe ಮಾಡಿರೋರು ಖಂಡಿತ ವೀಡಿಯೋ ನೋಡಿ ಕಮೆಂಟ್ ಮಾಡಿ, ನಿಮ್ಮ ಅನಿಸಿಕೆಗಳನ್ನ ತಿಳಿಸಿ. ಸೊ ಈ ವಿಡಿಯೋ ನಿಮಗೆ ಇಷ್ಟ ಆಗಿದೆಯಾ, ನಾನು ಹೇಳಿರೋ information ಕರೆಕ್ಟಿವ್ ಇದೆಯಾ ಅಂತ ಹೇಳಿ. ಸೊ ಅದಷ್ಟೇ. ಏನಪ್ಪ ಅಂತ ಹೇಳಿದರೆ, ಕೆಲವೊಂದು ಥಿಂಗ್ಸ್ ಬೇಕಿತ್ತು ಅಂತ AMAZON ಇಂದ ಆರ್ಡ್ರ್ ಮಾಡಿದ್ದೆ. ಇವನ್ ಇದು ಕೂಡ ಅದರಲ್ಲೇ ಬಂದಿರೋದು. ಸೊ ಪ್ರೈಸ್ ಬಾರ್ಗಿನ್ ಆ ಥರ ಏನೂ ಇರಲ್ಲ. ಸೊ ಆರ್ಡ್ರ್ ಮಾಡಿದ ತಕ್ಷಣ ಒಂದು ಟೂ ಅವರ್ಸ್ಗೆ ಬಂದು ಡೆಲಿವರಿ ಕೊಟ್ಬಿಟ್ಟು ಹೋಗ್ತಾರೆ. ಸೊ ಶಾಪಿಗೆ ಹೋಗೋಕ್ಕೆ ಯಾರೂ ಇರಲ್ಲ, ನಮಗೆ ಹೋಗೋಕ್ಕೆ ಕಷ್ಟ ಆಗ್ತಾಯಿದೆ ಅಂದಾಗ ಸೊ AMAZON ಇವಾಗ ಬೆಸ್ಟ್ ಅಂತಲೇ ಹೇಳ್ಬೋದು. ಸೊ ತ್ರೀ ಶೆಡ್ಯೂಲ್ಸ್ ಏನೋ ಬರುತ್ತೆ per day, seven sorry seven to ten ಮತ್ತು ten to one, one to four. So ಮೂರು ಶೆಡ್ಯೂಲಲ್ಲಿ ನಮಗೆ AMAZON ಇಂದ ಸೊ ಫೋರ್ ನೈಂಟಿ ನೈನ್ ರುಪೀಸ್ಗೆ ಆರ್ಡ್ರು ಮಾಡಿದ್ರೆ AMAZON ಫ್ರೆಶಲ್ಲಿ ಸೊ ಇಮ್ಮಿಡಿಯೇಟ್ ಆ ಡೇನೇ ಡೆಲಿವರಿ ಸಿಗುತ್ತೆ. ಗ್ರಾಸರಿ ಆ್ಯಂಡ್ ಬೇರೆ ಅಲ್ಲಿ AMAZON ಫ್ರೆಶ್ ಫ್ರೆಶ್ ಅಂತ ಯಾವುದಿದೆಯೋ ಸೊ ಅದೆಲ್ಲ ವಿತಿನ್ ಟೂ ಅವರ್ಸ್ಗೆ ಡೆಲಿವರಿ ಸಿಗುವಂಥದ್ದು. ಸೊ ಈಗ ಏನಾದರೂ ನೈಟ್ ನೋಡಿರ್ತೀವಿ, ಬೆಳಗ್ಗೆ ಬೇಕಿರುತ್ತೆ ಟಿಫನಿಗೆ ರೆಡಿ ಮಾಡೋದಕ್ಕೆ, ಸೊ ಅವಶ್ಯಕತೆ ಇದೆ ಅಂತ ಹೇಳಿದ್ರೆ ಇಮಿಡಿಯೇಟ್ ಹಾಕಿದ್ರೆ ಬಂದುಬಿಡುತ್ತೆ. ಅಂದರೆ ಇವಾಗ ಹೋಗಿ ತರೋ ಥರ ಏನೂ ಇರಲ್ಲ ಆ್ಯಂಡ್ ಎಲ್ಲ ಐಟಮ್ಸು ಸಿಗುತ್ತೆ. ಅದೇ ಪ್ರೈಸ್ ಇದು ಹದಿನೆಂಟು ರೂಪಾಯಿ. ನೀವು ಮೋರಲ್ಲಿ ಒಂದೊಂದು ಸಲ ಚೆಕ್ ಮಾಡಿದ್ರೂ ಏನಂದರೆ ಸೇಲ್ ಆಗಿಬಿಟ್ಟಿರುತ್ತೆ, ಚೆನ್ನಾಗಿರೋರು ತೊಗೊಂಡ್ಬಿಟ್ಟಿರ್ತಾರೆ, ಇರೋದನ್ನು ತರೋಕ್ಕೆ ಇಷ್ಟ ಇರಲ್ಲ. ಬಟ್ ಆ ಥರದ್ರಲ್ಲಿ ನೋಡಿದ್ರೆ ಇದಿಷ್ಟು ಚೆನ್ನಾಗೇ ಬಂದಿದೆ ಫ್ರೆಶಲ್ಲಿ. ಇನ್ನು ರಿಮೈನಿಂಗ್ ಐಟಮ್ಸ್ ಎಲ್ಲ ಬಂದು ಪ್ಯಾಕೆಡ್ ಇರೋದೆಲ್ಲ ಕಡೆನೂ ಸಿಗುತ್ತೆ, ಬಟ್ ಫ್ರೆಶ್ಶಾಗಿ ಸಿಗೋದು ಕಡಿಮೆನೇ. ಸೊ ಹಾಗಾಗಿ ಇದೊಂದು ಕೆ ಜಿ ಹಿಟ್ಟು ಹಾಕಿದ್ದೀನಿ. ಪ್ರೈಸು ಸ್ವಲ್ಪ ವೇರಿಯೇಷನ್ ಇರುತ್ತೆ, ಹೇಳೋಕ್ಕಾಗಲ್ಲ. ಕಡಲೆ ಬೀಜನೂ ತರಿಸಿದ್ದೆ. ಪನ್ನೀರ್ ಬಂದು ರೋಲ್ ಮಾಡೋಕ್ಕೆ ಅಂತ ತರಿಸಿದ್ದೀನಿ. ಮತ್ತು ತುಂಬ ವರ್ಷದಿಂದನೇ ಯೂಸ್ ಮಾಡ್ತಿರೋದು ನಂದಿನಿ ಬಟರು. ಸೊ ತುಪ್ಪ <laughs> ಕಾಯಿಸಿದಾಗ ಕೂಡ ವೀಡಿಯೋ ಶೇರ್ ಮಾಡ್ತೀನಿ ನಾನು. ಸೊ ಫುಲ್ ಫ್ರೆಶ್ಶಾಗೇ ಬಂದಿರುತ್ತೆ. ಇದನ್ನು ಫ್ರಿಡ್ಜ್ಗೆ ಇಡ್ತೀನಿ ಒಂದು ಸ್ವಲ್ಪ ಹೊತ್ತು. ಸೊ ಕಾಯುವಾಗ ಫ್ರಿಡ್ಜಿಂದ ತೆಗೆದ್ರೆ ಆಯಿತು. ಮತ್ತು ಇನ್ನೊಂದು ನಾನು ಯಾವಾಗಲೂ ವಿಡಿಯೋಗಳಲ್ಲಿ ಹೇಳ್ತಿರ್ತೀನಿ, ಸೊ ಮ್ಯಾನುಫ್ಯಾಕ್ಚರಿಂಗ್ ಡೇಟ್ನ ಚೆಕ್ ಮಾಡ್ಕೊಳ್ಳಿ ಅಂತ. ಸೊ ಇದು thirteen to manufacture date, so expiry date eight ಇದೆ. ಸೊ ಸಿಕ್ಸ್ ಮಂತ್ಸ್ವರೆಗೂ ಇದನ್ನು ಯೂಸ್ ಮಾಡ್ಬೋದು ಅಂತ. ಸೊ ತುಪ್ಪ ಆದರೆ ಬೇಗ ಖಾಲಿ ಆಗಿಬಿಡುತ್ತೆ, ಅದೇನು ತೊಂದರೆ ಇಲ್ಲ. ಹಾಗೆ ಸ್ವಲ್ಪ ಬೆಲ್ಲ ಬೇಕಿತ್ತು. ಮತ್ತು ಇನ್ನೊಂದು ಕೇಸರಿ ತರಿಸಿದ್ದೀನಿ. ಆ್ಯಕ್ಚುಲಿ ಇದರಲ್ಲೆಲ್ಲ ಸ್ವಲ್ಪ ಕಮ್ಮಿ ಹುಡುಕಿ ಹಾಕಿದ್ದು ಇಷ್ಟು ಕೇಸರಿ ಒನ್ ಟ್ವೆಂಟಿ ನೈನ್ ರುಪೀಸ್ ಏನೋ ಇದೆ ನೋಡಿ, ಇಷ್ಟೇ. ಸೊ ಏನಂತ ಹೇಳಿದ್ರೆ information ಅಂದರೆ ಸೇಮ್, ಈಗ ಯಾರೂ ಇರೋಲ್ಲ, ತೊಗೊಂಡು ಬರಬೇಕು ಅಂತ ಅಂದಾಗ ಇಮ್ಮಿಡಿಯೇಟಾಗಿ ಬೇಕಿರುತ್ತೆ ಅಂತ ಹೇಳಿದ್ರೆ ಸೊ AMAZON ಫ್ರೆಶ್ನಿಂದ ಆರ್ಡ್ರು ಮಾಡಿದ್ರೆ ಇಮಿಡಿಯೇಟ್ ಡೆಲಿವರಿ ಸಿಗುತ್ತೆ. ಹಾಗೆ ಮೀಶೋಯಿಂದ ಒಂದು ಪಾರ್ಸೆಲ್ ತರಿಸಿದ್ದೆ ಆರ್ಡರು. ಏನಂದರೆ ಹೇರ್ ಕೇರ್ಗೆ ಅಂತಲೇ ತರಿಸಿರೋದಿದು. ಸೊ ಲಾಸ್ಟ್ ವೀಡಿಯೋಗಳಲ್ಲೂ ನಾನು ಶೇರ್ ಮಾಡಿದ್ದೀನಿ ಏನೇನು ತರಿಸ್ಕೊಂಡಿದ್ದೀನಿ ಅಂತ. ರಿಲೇಟೆಡ್ ಹೇರ್ ಕೇರ್ ಮತ್ತು ಸ್ಕಿನ್ ಕೇರ್ ವೀಡಿಯೋನೇ ಇದೆ, ಚೆಕ್ ಮಾಡಿ. ಸೊ ಅದರದ್ದು ಯಾವುದು ನೈಂಕದಲ್ಲಿ ತರಿಸಿದ್ದೀನಿ, ಮಿಂತ್ರಲ್ಲಿ ತರಿಸಿದ್ದೀನಿ, ಮೀಶೋನಲ್ಲಿ ಕೆಲವೊಂದು ಪಾಟ್ಸು ಮತ್ತು ಹ್ಯಾಂಗಿಂಗ್ದು ತರಿಸಿದ್ದೀನಿ. ಸೊ ಇದು ನೋಡಿ, ಕೆಲವೊಂದು ಐಟಮ್ಸು ಬೇರೆದ್ರಲ್ಲಿ ನೋಡಿದಾಗ ಜಾಸ್ತಿ ತೋರಿಸ್ತಿರುತ್ತೆ, ಒಂದೊಂದು ಕಡಿಮೆ ತೋರಿಸ್ತಿರುತ್ತೆ. ಸೊ ಒಂದ್ಸಲಿ ಚೆಕ್ ಮಾಡಿ ತರಿಸೋದು ಒಳ್ಳೆಯದು. ಸೊ ಯಾವುದು ಪ್ರೈಸ್ ಕಡಿಮೆ ಇದೆ ಅದರಲ್ಲೇ ತರಿಸ್ಕೊಂಡ್ರೆ ನಮಗೂ ಹೆಲ್ಪ್ ಆಗುತ್ತೆ. ಮೇ ಬಿ ಇದಿಷ್ಟೇ. ಸೊ ಇದು ಈ ಥರ ಯೂಸ್ ಮಾಡೋದು. ಸೊ ಇದು ಬಂದು ರಬ್ಬರ್ ಇದೆ, ನೀವು ಅನ್ಕೋಬೋದು ಏನಿಷ್ಟು ಈ ಥರ ಇದೆ, ಇದು ಸ್ಕ್ಯಾಲ್ಪಿಗೆ ಏನು ಇರಿಟೇಟ್ ಆಗಲ್ವಾ ಅಂತ. ಬಟ್ ಹೆಡ್ ಮಸಾಜ್ ಮಾಡೋದಕ್ಕೆ ಆಯಿಲ್ ಮಾಡಿದಾಗ ತುಂಬಾ ರಿಸಲ್ಟ್ ಚೆನ್ನಾಗಿ ಸಿಗುತ್ತೆ ಅಂತಲೇ ಇದನ್ನು ನಾನು ತರಿಸಿರೋದು. ಇದು ಮೀಶೋ ಮೀಶೋಯಿಂದ ತರಿಸಿರೋದು. ಇದೇನು ಏನು ಪೇಯ್ನ್ ಅನ್ನಿಸ್ತಿಲ್ಲ, ಅಂದರೆ ಇದು ನೋಡಿದ ತಕ್ಷಣ ಹಿಂಗೆ ಚುಚ್ಚೋ ಥರ ಇದೆಯಲ್ಲ ಅಂತ ಅನಿಸುತ್ತೆ, ಬಟ್ ಆ ಥರ ಇಲ್ಲ, ಚೆನ್ನಾಗಿದೆ. ಸೊ ಇದ್ರದ್ದು ಲಿಂಕ್ ಬೇಕಿದ್ದರೆ ಹೇಳಿ, ಬೇಕಂದರೆ ಕಳಿಸ್ತೀನಿ. ಸೊ ಇವತ್ತಿನ ವಿಡಿಯೋನಲ್ಲಿ ಇಷ್ಟು. ಸೊ ಬೇಗ ನಮಗೆ ಬೇಕಂದಿದ್ದು ಆರ್ಡ್ರ್ ಮಾಡೋದಕ್ಕೆ ಸೊ ಅಮೆಝಾನ್ನ ತುಂಬ ಚೆನ್ನಾಗಿ ಯೂಸ್ ಮಾಡ್ಕೋಬೋದು. ಮತ್ತು ಇದೆಲ್ಲ ಏನು ಎಲ್ಲಿಂದ ಬರುತ್ತೆ ಅಂತ ಏನೂ ಇಲ್ಲ. ಸೊ ನಾವಿರೋ ಏರಿಯಾ ನಿಯರ್ ಬೈ ಮೋರು ಅಥವಾ ಇದೆಲ್ಲ ಏನದು ಮರ್ಜಾಗಿರ್ತಾರೆ ಅವರು. ಸೊ ಅಲ್ಲಿಂದನೇ ಬರೋದು ಎಲ್ಲ ಐಟಮ್ಸು. ಅಮೆಝಾನಿಂದ ಸಪ್ರೇಟ್ ಏನು ಬರಲ್ಲ. ಸೊ ನಮ್ಮ ಮನೆಗೆ ಆಲ್ಮೋಸ್ಟ್ ಇಲ್ಲಿ ನಿಯರ್ ಬೈ ಮೋರ್ ಇದೆ, ಸೊ ಮೋರಿಂದನೇ ಬರುತ್ತೆ. ಮತ್ತು ಇನ್ನೊಂದು ತರಿಸಿದ್ದೆ, ಇದು ಏನಂದರೆ ಇದು ಸ್ವಿಚ್ ಬೋರ್ಡ್ ಬರುತ್ತಲ್ಲ, ಸೊ ಸ್ವಿಚ್ ಬೋರ್ಡ್ ಮೇಲೆ ಹಾಕೋದು ರ್ಯಾಪರ್ಸ್ ಥರ ಬರುತ್ತೆ. ಇದನ್ನು ನೆಕ್ಸ್ಟ್ ಓಪನ್ ಮಾಡಿದಾಗ ತೋರಿಸ್ತೀನಿ ಯಾವ ಥರ ಬರುತ್ತೆ ಅಂತ. ಈಗ ಓಪನ್ ಮಾಡೋಷ್ಟು ಪೇಷನ್ಸ್ ಇಲ್ಲ. ಸೊ ಇದಿಷ್ಟೇ ಗಾಯ್ಸ್, ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದ್ದರೆ ಇನ್ನೂ ಒಳ್ಳೊಳ್ಳೆ ವೀಡಿಯೋಸ್ಗಳು ನನ್ನ ಚಾನಲಲ್ಲಿ ಬರುತ್ತೆ. ಸೊ ಇಲ್ಲಿವರೆಗೂ ಯಾರ್ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿದ್ದೀರಾ ಎಲ್ರಿಗೂ thank you. And subscribe ಮಾಡಿರೋರಿಗೆ ಆ್ಯಂಡ್ ನಾನು ಕೇಳಿ ಮಾಡಿಸಿರೋರಿಗೆ ಕೇಳೋದೇನಂತ ಅಂದರೆ, ನಿಮ್ಮ ಫ್ರೀ ಟೈಮಲ್ಲಿ ವೀಡಿಯೋಗಳನ್ನ ನೋಡಿ ಸಪೋರ್ಟ್ ಮಾಡಿ <laughs> ಅಷ್ಟೇ. ಸೊ ವಿಡಿಯೋಲಿಗೆ ಎಂಡ್ ಮಾಡ್ತಾಯಿದ್ದೀನಿ. Thank you.